ನಮಸ್ಕಾರ ರೈತ ದೇವರು. ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾವೇರಿ ಜಿಲ್ಲಾ ಘಟಕದ ವತಿಯಿಂದ ಹಾವೇರಿ ಜಿಲ್ಲೆಯ ರೈತರಿಗೆ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಸಿಹಿ ಸುದ್ದಿ ತಿಳಿಸೋದೇನೆಂದರೆ,
ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಹಾವೇರಿ ಜಿಲ್ಲೆಯ ರೈತರಿಗೆ ಬಹಳಷ್ಟು ಜನರ ಅಕೌಂಟಿಗೆ ದುಡ್ಡು ಬರ್ತಾ ಐತಿ ಡಿ ಬಿ ಟಿ ಮುಖಾಂತರ. ಅದು ಎದ್ರ ದುಡ್ಡು ಎದ್ರ ದುಡ್ಡು ಅಂತ ನನಗೆ ಫೋನ್ ಮಾಡಿ ಕೇಳ್ತಾ ಇದಾರೆ. ಅದ್ರ ಸಂಬಂಧ ಈ ವಿಡಿಯೋ ಮಾಡ್ಬೇಕಾಯ್ತು. ಏನು ಅತಿವೃಷ್ಟಿಯಿಂದ ನಾವು ಬೆಳೆ ಹಾನಿಯಾಗಿತ್ತು ಈ ವರ್ಷ. ಸರ್ಕಾರಕ್ಕೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಪ್ರಕಾರ ನಮಗೆ ಪರಿಹಾರ ಕೊಡ್ರಿ ಅಂತೇಳಿ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ವಿ ರೈತ ಸಂಘಟನೆಯಿಂದ ಹಂತ ಹಂತವಾಗಿ. ಆ ಹೋರಾಟದ ಫಲವಾಗಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಸ್ಪಂದಿಸಿ ಹೋದ ತಿಂಗಳನ್ನ ನಮ್ಮೆಲ್ಲರ ಖಾತೆಗೆ ಹಣ ಹಾಕಿದ್ರು. ಎಷ್ಟಪ್ಪ? ಮೂವತ್ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೆರಡು ರೈತರಿಗೆ ಇಪ್ಪತ್ತು ಕೋಟಿ ಅರವತ್ತೆರಡು ಸಾವಿರದ ಆರುನೂರ ನಲವತ್ತ್ಮೂರು ರೂಗಳನ್ನು ನಮ್ಮ ಖಾತೆಗೆ ಹಾಕಿದ್ರು. ಆದ್ರೆ ಕೆಲವೊಂದು ತಾಂತ್ರಿಕ ದೋಷದಿಂದ ಅದು ಹಣ ಜಮಾ ಆಗಿರಲಿಲ್ಲ. ಈ ಒಂದು ವಾರ ಸತತ ಪ್ರಯತ್ನದಿಂದ, ನಮ್ಮ ಜಿಲ್ಲಾಡಳಿತದ ಸತತ ಪ್ರಯತ್ನದಿಂದ ಇವತ್ತು ಹಣ ಬಂದು ಮುಟ್ಟೈತಿ. ಆದರೂ ಇದು N D R F norms ಪ್ರಕಾರ ಮಾತ್ರ ಹಾಕ್ಯಾರ, ಎಸ್ ಡಿ ಆರ್ ಎಫ್ ಹಣ ಇಲ್ಲ. ಇದಲ್ಲದೆ ನಾವೆಲ್ಲರೂ ಬೆಳೆ ವಿಮೆ ತುಂಬಿದ್ವಿ, ಹಾಳಾಗೈತಿ, ನಮಗೆ ವಿಮಾನ ಕೊಡ್ರಿ ಅಂತೇಳಿ ಅರ್ಜಿನೂ ಕೊಟ್ಟವಿ, ಹೋರಾಟನೂ ಮಾಡೇವಿ. ಅದು ಕೂಡ ಇನ್ನು ಎಂಟರಿಂದ ಹತ್ತು ದಿವಸದೊಳಗೆ ಹಣ ಬರ್ತತಿ ಅಂತ ನಮ್ಗೆ ಹೇಳ್ಯಾರ. ಅದು ನೂರಕ್ಕೆ ನೂರರಷ್ಟು ಹಣ ಬರ್ತತಿ. ಇನ್ನು ಒಂದು ವಾರದಾಗ ಆ ಹಣನೂ ನಿಮಗೆ ಜಮಾ ಆಕತಿ. ಒಟ್ಟಾರೆ ಇವೆಲ್ಲ ಮಾಡ್ಬೇಕಾದ್ರೆ ನಮ್ಮ ನ್ಯಾಯವಾಗಿ ಕೇಳಬೇಕು, ರೈತನ ಹಕ್ಕು ಕೇಳಬೇಕಂದ್ರೆ ರೈತ ಸಂಘ ಅನಿವಾರ್ಯ. ತಾವೆಲ್ಲರೂ ಹಾವೇರಿ ಜಿಲ್ಲೆಯ ಜನ, ತಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಬೆಂಬಲ ಸೂಚಿಸ್ತಾ ಇದ್ದೀರಿ. ಇದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬೆಂಬಲ ಕೊಡ್ರಿ, ಹೋರಾಟ ಮಾಡೋಣ, ನಮ್ಮ ಹಕ್ಕನ್ನು ನಾವು ಕೇಳೋಣ. ಮುಂದಿನ ದಿನಮಾನದಾಗ ನೀವು ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ತಿಳಿಸುತ್ತೇನೆ.
ರೈತ ಸಂಘಟನೆ ಹಾವೇರಿ ಜಿಲ್ಲೆಯಲ್ಲಿ ಹೋರಾಟಕ್ಕೆ ಕರೆ ಕೊಟ್ಟಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು ಅಂತ ತಿಳಿಸ್ತಾ, ಇನ್ನೊಂದು ಕೆಲವೊಂದಿಷ್ಟು ದಿನಗಳಲ್ಲಿ ಬೆಳೆ ವಿಮೆ ಮಧ್ಯಂತರ ಪರಿಹಾರನೂ ಜಮಾ ಆಕತಿ. ಯಾವ ಯಾವ ರೈತರು ಬೆಳೆ ವಿಮೆ ಮಧ್ಯಂತರ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿರಿ, ಅವ್ರಿಗೆ ಅಷ್ಟೇ ಜಮಾ ಆಕತಿ ಅಂತಂದು ತಿಳಿಸ್ತಾ, ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.